நகர மா நோக்கிய படுத்த அது ஐதிஹிக நிர்ணயிங்க இவத்து அவரோட நமக்கு அது லாபம் கூட படிவாகாபடுத்த அதுக்காக நம்ம கிராம ശിക്ഷണക്കെ ബാള ദാനിര സംഖ്യ കിം ആ ബേര ന ഖർച്ച മാതല്ല ഒന്ന് ലൈൻ ആ നമ്മൾ ദാറ്റ് ഹോദാ അവർ വേദന ധാർമ്മിക് കാര്യം ഇ ശോ ആ സ്വൽ സ്നാട്ട് ഏൻ മാപ്പം ഏൻ മാഡപ്പനവാ ನಮ್ಮ ಶಾಲೆ ಬೀಳ್ತಾ ಇದೆ ಇಲ್ಲ ಸೋತಾ ಇದೆ ಇದನ್ನು ಕಲ್ಸೋತ ಜವಾಬ್ದಾರಿ ನಿಮ್ದೆ ನಾವೊಂದು ಪರಿಭಾಷಣ ಹೇಳಿದೆ ನಾವು ಮೇಲೆ ನಮ್ಮ ಹಣವನ್ನು ಸ್ವಲ್ಪ ನಮ್ಮ ಶಾಲೆಗೆ ಕೊಡಬೇಕಂತ ಯಾವಾಗ ಒಂದು ತೋರಿಸ್ ಹೇಳಿದೆ ನಾವು ಅದನ್ನು ಮನ ಪರಿವರ್ತನೆ ಮಾಡುವಂಥ ಜವಾಬ್ದಾರಿ ನಿಮ್ದೇನೆ ಆ ಮಕ್ಕಳನ್ನ ನಮ್ಮ ಶಾಲೆ ನಮ್ಮ ಭೂಮಿ ನಮ್ಮ ನಾಡು ಕಲ್ಪನೆ ಕಲ್ಪ್ನೆ ಅಕ್ಷಯ ಜೊತೆಗೆ ಅದ್ರು ಕೊಡಬೇಕಾದ ಜವಾಬ್ದಾರಿ ನನ್ನ ಅದನ್ನು ಕೊಡುವಂತ ಪ್ರಯತ್ನ ಮಾಡ್ರಿ ಮತ್ತೆ ಇಲಾಖೆಯಲ್ಲಿ ನ್ಯೂನತೆಗಳನ್ನ ನಾವು ಹುಡುಕ್ಬೇಕಾಗ್ತದೆ ಯಾಕಂದ್ರೆ ಯಾವ್ದೊಂದು ಪೇಷಂಟ್ ಮಗ ಸಡನ್ ಆಗಿ ಆಪರೇಷನ್ ಆಗೋದು ನಾವು ಮೂರು ಸಿಕ್ಕ ಚೆಕ್ ಮಾಡ್ಬೇಕಾಗ್ತದೆ ಏನಿದೆ ಇದೆ ಎಂತಾದ್ರು ಯಾವಾಗ ಆಪರೇಷನ್ ಮಾಡಬೇಕು ಏನೇನ್ ಕಂಟ್ರೋಲ್ ಮಾಡ್ಬೇಕಂತ ಹಂಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಸಾಕಷ್ಟು ನ್ಯೂನತೆಗಳು ಇರ್ತಾವೆ ಅವ್ ಕಾರ್ಯಕ್ರಮ ವಿಶೇಷ ಆಗ್ತಾವ ಹತ್ರಗಳು ಕೂಡ ಗಮನ ಹರಿಸ್ಬೇಕು ನ್ಯೂನತೆಗಳನ್ನ ನಮ್ಗೆ ಸರಿಪಡಿಸಿ ಇದನ್ನು ನಾವು ಇಂಪ್ಲಿಮೆಂಟ್ ಮಾಡಕ್ಕೆ ಪ್ರಯತ್ನ ಮಾಡಿದಾಗ ಸರಿ ಹೋಗುತ್ತದೆ ಮತ್ತು ಬಹಳಷ್ಟು ಶಾಲೆಗಳು ಅಲ್ಲಿ ಮತ್ತೆ ಪೂರ್ವ ಇರುವಂತ ಪರಿಸ್ಥಿತಿ ನಾವು ನೋಡಿದ್ವಿ ಎಲ್ಲಾ ಶಾಲೆಯಲ್ಲಿ ಇಡೀ ರಾಜ್ಯದಲ್ಲಿ ಒಂದೇ ಕಡೆ ಎಲ್ಲ ಬಹಳಷ್ಟು ಕಡೆ ಇದೆ ನಾವು ಒಂದೇ ಸಾರಿ ಶಾಲೆಗಳನ್ನ ಕಟ್ಟುವಂತ ಪ್ರತಿ ಆಗ್ತಾ ಖಾಸಗಿ ಸರ್ಕಾರ ಕೂಡ ಇದಕ್ಕೆ ಕೈ ಜೋಡಿಸಿದ್ರೆ ಮಕ್ಕಳಿಗೆ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಅಂತ लागತದ ಈಗ ನಮ್ಮ ಆಂತಲ್ಲಿ ಕಾಚಿಯೋರ ಮಾತನದು ಬಹಳ ಕಷ್ಟ ಸರ್ಕಾರನಲ್ಲಿ ಜಾಬ್ ಬರೆತೆ ಸರ್ಕಾರವನ್ನ ತುಳು ಮಾಡಬೇಕಾದ ನಾವು ಇಷ್ಟಕ್ಕೆ ಮಾರ್ಕೆಟ್ ಗೆ ನೋಡಿ ಅದಕ್ಕೆ 4 ಲಕ್ಷ 7 ಲಕ್ಷದ ಬೆತಾರ ಬರೋರು ಕೂಡ ತಿಕ್ನೇ ಜಾರಾಯಾಗಲ್ಲ ಶಾಶತ್ರದ ಸರ್ಕಾರ ಸಚಿರತ್ತಾ ಪ್ರಯತ್ನ ಎಲ್ಲ ಕಡಿಮೆ ಸೊ ಅದಕ್ಕೆ ನೀವು ಕೂಡ ಅದಕ್ಕೆ ಜೋಡಿಸ್ಬೇಕು ಶಾಲೆಗಳ ರಿಪೇರಿ ಬಸ್ ಕೊಡೋ ಇರ್ಬಹುದು ಸೈನ್ಸ್ ಮೆಟ್ರಿಯಲ್ ಇರ್ಬೋದು ಸ್ಪೋರ್ಟ್ಸ್ ಮೆಟ್ರಿಯಲ್ ಇರ್ಬೋದು ಸಿ ಸಿಟಿವಿ ಕ್ಯಾಮ್ರಾಗಳು ಇರ್ಬಹುದು ಇವೆಲ್ಲ ನೀವೇ ಸ್ವಲ್ಪ ದಾನಗಳಾದ ಕೊಟ್ರೆ ನಮ್ಮ ಶಾಲೆಗಳನ್ನ ಹೆಚ್ಚು ವೇಗದಲ್ಲಿ ಸಚಿವರ ಕನಸ್ಕೊಂಡು ಸಮ್ಮಿಟ್ ಮಾಡ್ಲಿಕ್ಕೆ ಆಗ್ತದ

ಯಾಕೆ ನಮ್ಮ ಮಕ್ಕಳು ಕೂಡ ನನ್ನ ಮೇಲೆ ಕುಡಬಾರ್ದು ಅವರು ಕೂಡ ಬಸ್ ಮೇಲೆ ಕುಂದಬೇಕ ಆ ಶಾಸಕ ಮಾಡಿದ್ವಿ ಇನ್ನೂ ನಗರವಾಗಿ ನೆಕ್ತ ನಾವು ಬಸ್ಕ್ ಕೊಡ್ತಾ ಇದೀವಿ ಶಾಲೆಗಳನ್ನ ಕಡ್ತಾ ಇದೀವಿ ಅದಕ್ಕೆ ನಿಮ್ಮ ಮಕ್ಕಳಿಗೆ ಈಗಿಂದಲೇ ಶಾಲೆ ಪ್ರಯಾರಿಟಿ ಲೈನ್ ಅಲ್ಲಿ ಹಾಕ್ಬೇಕು ನಾವು ಈಗ ನಾನು ಮಾನ ಪ್ರಯಾರಿಟಿ ಲೈನ್ ಎಲ್ಲ ಹಾಕೊಂಡು ಕಟ್ಟಿದ್ರೆ ಅದನ್ನ ಕನ್ವರ್ಟ್ ಮಾಡಿ ಶಾಲೆ ಪ್ರಯಾರಿಟಿ ಬರಬೇಕು ఆట శాడే మిని పరివత మా సచివే బు మొన్న ఎడు హిందే నూ నవోదయ శాలే బహుశా వార్త నోడ చిక్కువడి హే అకర్ స్పెండ్ మేర బేడిక ఇస్తా ನಮ್ಮ ಚಿಕ್ಕ ಮಕ್ಕಳ ಇಲ್ಲಿ ತನ್ನೀರ್ನಲ್ಲಿ ಸ್ನಾನ ಮಾಡ್ತಾರ ಅವರು ಅದಕ್ಕೆ ಏನಾದ್ರು ಯೋಚನೆ ಮಾಡ ಅಂತ ಹೇಳಿದ್ರು ಅಪಶಾ ಶಾಲೆಗೆ ಒಂದು ಇಪ್ಪತ್ತರಿಂದ ಮೂವತ್ತು ಗೀಜರ್ ಬೇಕಾಗ್ತದೆ ಅಷ್ಟೇ ಅವನ್ ಹೇಳೋಣ ಬಂದವರು ಐವತ್ತು ಲಕ್ಷ ಗಾಡಿ ಅವನು ಅವನ ಮಗಳಲ್ಲೇ ಓದ್ತಾಳೆ ಐವತ್ತು ಲಕ್ಷ ಗಾಡಿ ಇದೆ ಹೌದು ಇದಕ್ಕೆ ಹೆಂಗನ ಮಾಡಿ ಗೀಝರ್ ಕೊಡ್ತೀವಿ ಅಂತ ಹೇಳಿದ್ ಅವನೇ ಒಂದು ಕೊಡಿಸಿದ್ರೆ ಅವ್ರ ಮಕ್ಕಳು ಹೇಳ್ತಾರೆ ಹೋಗೋದು ಚಳಿಯಲ್ಲಿ ನಮ್ಮ ಮಕ್ಕಳು ಸ್ನಾನ ಮಾಡ್ತಾರ ಗೀಗರ್ ಇಲ್ಲ ಅವನ್ ಬಂದಿದ್ದು ಐವತ್ತು ಲಕ್ಷದ ಗಾಡಿನ ಅವನ ಮಗಳು ಅಲ್ಲೇ ಹೋಗ್ತಾಳೆ ಸೊ ದೈವತ್ತು ಜನ ಒಂದೊಂದು ಗೀಗರ್ ಕೊಟ್ಟಿದ್ರೆ ಬಿಸ್ನೆ ಅವರು ಜಿಲ್ಲೆ ನಿನ್ನೆ ಗಾಡಿ ನಿಂದಳಿಗೆ ಹೋಗಿದ್ದೆ ನಮ್ಮ ಪ್ರಕಾಶ್ ಹಿಟ್ಟರ್ ಅವರು ಸೆಂಟ್ರಲ್ ಗವರ್ಮೆಂಟ್ ನಡೆಸ್ತಾರಲ್ ಗರ್ಮೆಂಟ್ ಅದು ಬಹಳಷ್ಟು ಉದಾಹರಣೆ ಇಲ್ಲ ಒಂದು ಅಂದ್ರೆ ಅವ್ರಿಗೆ ಮನಸ್ಥಿತಿ ಅದಕ್ಕೆ ಇಲ್ಲ ಅದು ಬಹಳಷ್ಟು ಒಂದು ಬೀದರ್ ಕಟ್ತಾ ಸಾವಿರ ಒಂದು ಎರಡ್ ಎರಡ್ ಸಾವಿರ ರೂಪಾಯಿ ಒಂದು ನಲವತ್ತು ಲೀಟರ್ ಬರ್ತದೆ ಎರಡ್ ಸಾವಿರದ ಅಂದ್ರೆ ಆ ರೀತಿ ನಾವು ಚಿಂತನೆ ಮಾಡ್ತಾ ಇಲ್ಲ ಎಲ್ಲರೂ ಸರ್ಕಾರ ಮಾಡಬೇಕು ಸರ್ಕಾರ ಮಾಡಬೇಕಂತ ನಮ್ ಜನದಲ್ಲಿ ಒಂದು ಭಾವನೆ ಇದೆ ಅದಕ್ಕೆ ಈ ಭಾವನೆ ಸಿಗದಂತ ಪ್ರಯತ್ನ ನಿಮ್ಮ ನಿಮ್ ಕಡೆ ಇದೆ ಖರೀದಿ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತನೇ ಹೇಳ್ತಾರೆ ಯಾವ ದೇಶದಲ್ಲಿ ಹೆಚ್ಚು ಶಾಲಾ ಮಟ್ಟಗಳಿಗೆ ಗದ್ದಿಸ್ತವೆ ಆ ದೇಶ ಸುಧಾರಣೆ ಆಗಿ ಅಂತ ನಾವು ಕೇಳ್ಕೊಂಬ ಮಾತನ್ನ ಹೇಳಿದ್ರು ಅವ್ರು ಯಾವ ದೇಶದಲ್ಲಿ ಶಾಲಾ ಘಟಕಗಳು ಹೆಚ್ಚು ಮಾಡ್ತವೆ ಅದು ಪ್ರಗತಿಪರ ದೇಶ ರಾಷ್ಟ್ರ ಅಂತ ಹೇಳೋದನ್ನ ಅಂಬೇಡ್ಕರ್ ಅವರು ಹೇಳಿದ್ರು ನಾವು ಇಲ್ಲಿ ನೋಡಬೇಕಾಗ್ತದೆ ಇನ್ನು ಮಧು ಬಂಗಾರ ತಂದು ಬಹಳ ಸಂಪೋಷಕರು ಅವರು ಬಂದಿದ್ದಕ್ಕೆ ನಾನು ವಾಕ್ಯ ದಿನಗಳ ಪ್ರಾರಂಭ ಮಾಡಿದ್ವಿ ಸ್ನೇಹಿತರೆ ಸಂಪೋಷಕರು ಇನ್ನೂ ಘೋಷ ಮಂಜರಕಂ ನಾ ರಾಜಕೀಯ ತಾತಗಳ ಬಾಲ ಕಲರ್ಫುಲ್ ರಾಜಕೀಯಗಳ ಮಂಜರಕಂ ನೂರು ಆದ್ರೆ ದೊಡ್ಡ ನಮಗೆಲ್ಲ ಒಂದು ಸೇತ ಮಂಜರಕಂ ಮಾಡಬೇಕು ರಂಜದ ರೇನ್ ಔಟ್ ಡ್ರೆಸ್ ಔರು ಭಾಗಲ ನಾವೆಲ್ಲ ನೋಡ್ಲಿಕ್ಕೆ ಹೋಗ್ತಿದ್ವಿ ಅವ್ನ್ ಹೋಗ್ತಾ ಹೋಗ್ತಾ ಅವ್ರ ಜೊತೆ ನಮ್ಗೆ ಬಹಳ ಸಂಪರ್ಕ ಅವ್ರ ಊರಿಗೆಲ್ಲ ಹೋಗಿ ನಾವು ಕೂಡ ಅಲ್ಲೇ ಇರ್ತಿದ್ವಿ ಅವ್ರ ತೋಟದ ಮನೆಯಲ್ಲಿ ಕುಕ್ ಹೋಗ್ತಿದ್ವಿ ಹೋಗ್ತಿದೀವಿ ನಮ್ಗೆ ಹೋಗ್ತಾ ಕೂಡ ಸರ್ ಸರಿ ಅವರು ಸೊ ಹೀಗಾಗಿ ಅವ್ರನ್ನ ಕಲ್ತದ್ ಮಾತಾಡೋದು ಅದಕ್ಕೆ ನನಗೆ ಇಚ್ಛೆ ಆಗ್ತಾ ಇದೆ ಯಾಕಂದ್ರೆ ಅವ್ರ ಕಾನ್ಫಿಯನ್ಸ್ ಹೋಗೋದಕ್ಕೆ ಬಂಗಾರಪ್ಪನವರು ಆ ದಿನಗಳಲ್ಲಿ ನಾವು ಇದೆಂತ ಇಂಥ ರಾಜಕೀಯ ಏನ್ ಕೇಳ್ತಾರೆ ನೋಡ್ಲಿಕ್ಕೆ ಹೋಗಿದ್ರೆ ಸ್ಟಡಿ ಮಾಡ್ಲಿಕ್ಕೆ ಸೊ ಅದನ್ನೇ ನಾನು ಹದಿನೆಂಟರಲ್ಲಿ ಪ್ರಯೋಗ ಮಾಡಿದೆ ಕಾನ್ಫಿಡೆನ್ಸ್ ಹೋಗಿದೆ ನಾನು ಒಂದ್ಸಾರಿ ಬಂಗಾರಾತ್ಮ ತರ ಮಾಡ್ಬೇಕಂತ ಹೇಳಿ ಕಾನ್ಸ್ ಹೋಗಿದ್ರೆ ನಾನು ಕೂಡ ಹೋಗ್ಬೇಕು ಬಂಗಾರಾತ್ಮವರ ಆದರ್ಶ ಹದಿನೆಂಟರಲ್ಲಿ ನಾನು ಕೂಡ ನಾಮಿನೇಷನ್ ನಮ್ ಕಾನ್ಫಿಡೆನ್ಸ್ ಹೋಗಿಲ್ಲ ನಾನು ಒಂಥರ ಬಂಗಾರಾತ್ಮಕ ನೋಡೋಣ ഹീഗ്ര നമുക്ക് കടന്ന ആയിട്ട് ഇപ്പത്തൂർക്ക് അതേ നെക്സ്റ്റ് നമ്മൾ ഇന്ന് ഗെല്ല തോർസിന് അങ്ങനെ ലീന ഗതി ഒന്ന ഗ തോർസിക്കോട ആവർഗ് ഏനേ കണ്ടിട്ട് ഏനത്തിൽ ഏകാ തന്നെ കണ്ടിട്ട് എസ് തന്നെ అసే నోడి నూ కల్తూ అది ఇదివరకు ఆదర్శ ఇదే నేను ఏనూ ప్రగతి మాట్ సాధ్య ఈ కార్యక్రమం కూడా మధు బంగారీ బ ముందా ఇన్న జారి తండ్ర ఇది యశి ఆ నిట్ అధికారి బంగారా ಕೂಡ ಆದರ್ಶಗಳನ್ನ ಇನ್ನು ಕೂಡ ಅಲ್ಲಿ ಮಾಡ್ತಾ ಇದ್ದೀವಿ ಹಾಗಾಗಿ ಯಾಕಂದ್ರೆ ನಾವು ಈಗ ಮಂತ್ರಿಗಳು ಚೀಮ್ ಆಗಿ ನಮ್ಗೆಲ್ಲ ಸಿಸ್ಟಮ್ ಚೇಂಜ್ ಮಾಡ್ತಾರೆ ಬಂದ್ ಸರಿ ಇಲ್ಲ ತರ ಇಲ್ಲ ಕಿಕ್ ಹಾಕಿ ಈ ಸರಿ ಮಾಡು ಆ ಸರಿ ಅಂತ ಹೇಳಿ ಸಮಸ್ಯೆ ಆಗ್ತಾವ ತರ್ಕಾರಿಗಳ ಬದಲಾಗಿ ನಮ್ ವಿಚಾರಗಳ ಬದಲಾವಣೆ ಆಗ್ತಾವೆ ಕ್ಯಾರಿ ಅದು ಸೊ ಯಾವುದೇ ಮಂತ್ರಿ ಒಂದು ಸ್ಕೀಮ್ ಮಾಡಿದ್ರೆ ಅದು ಕ್ಯಾರಿ ಆಗ ಯಶಸ್ವಿ ಆದರೆ ಆ ಮಂತ್ರಿಗಳ ಯೋಜನೆ ಕನಸು ಮುಂದಿನ ಕೂಡ ತ್ಯಾರ ಮಾಡಿದಾಗ ಮಾತ್ರ ಒಂದು ಯೋಜನೆಯನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅದಕ್ಕಾಗಿ ನಮ್ಮ ಮುಂದೆ ಸಾಧ್ಯವಾದ್ರೆ ಸರ್ಕಾರಿ ಶಾಲೆಗಳನ್ನ ಉಳಿಸೋಣ ಬೆಳೆಸೋಣ ಮತ್ತು ಹಿಂದಿನ ಬಹಳ ಸರ್ಕಾರದಲ್ಲಿ ನಮ್ಮ ಹದಿನೈದು ತರಗತಿಗಳು ಬಹಳ ಕ್ಯಾನ್ಸಲ್ ಮಾಡಿದಾರೆ ಸರ್ಕಾರ ಸುಮಾರು ಫೈನಲ್ಗಳನ್ನ ಕ್ಯಾನ್ಸಲ್ ಮಾಡಿದಾರೆ ಅವ್ರ ಉದ್ದೇಶ ನಲವತ್ ಸಂಖ್ಯೆ ಇಲ್ಲ ಕ್ಯಾನ್ಸಲ್ ನನ್ನ ಕಷ್ಟ ಸರ್ಕಾರಿ ಶಾಲೆಗಳು ಹೇಗಿರಬೇಕಂದ್ರೆ ಒಂದೇ ಮಗು ಇದ್ರೆ ಒಬ್ಬ ಟೀಚರ್ ಇಡ್ಬೇಕು ಒಂದೇ ಮಗುದ್ರೆ ಒಬ್ಬ ಟೀಚರ್ ನೀವು ಯಾಕಂದ್ರೆ ಪ್ರಯಾರಿಟಿ ಶಿಕ್ಷಣ ಶಿಕ್ಷಣ ಆರೋಗ್ಯ ಇವ್ ಟಾಪ್ ಪ್ರಯಾರಿಟಿರ್ಬೇಕು ನಮ್ಮ ಲೀವ್ ಇದೆ ನಾಲ್ನೂರ ಮೂವತ್ತರ ಮೂವತ್ತಾರ ಕಟ್ ಮಾಡಿ ಬಿಟ್ಟಾರೆ ಮಾಡಿ ಮಕ್ಕಳನ್ನು ಹಳ್ಳಿ ಹಾಕ್ತಾರ ಅಲ್ಲಿಂದ ಅವನು ಕ್ಯಾರಿಯರ್ ಅನ್ನು ಇರ್ತಾವೆ ಒಂದು ஒே உடனக்கு இது சர்க்க மாதிரி சிக்ஷணே மாநா கொட்டங்க ஆகல ஆக நீங்க எர சாலி சிஸ்டிம் நானும் மூவத்தி சிஸ்டிம் அதுக்கு நீங்க நாலக்கூட ஐதார கண்ட நோட் மாற்ற இது பதிலான ಸಾಧ್ಯ ಇದೆ ಅಧಿಕಾರಿಗಳು ಕೂಡ ನಿಮ್ಗೆ ಅಷ್ಟು ಸಪೋರ್ಟ್ ಮಾಡಬೇಕು ನಿಮ್ ಇಲಾಖೆ ಕೂಡ ಅಷ್ಟು ಸಪೋರ್ಟ್ ಮಾಡಿದಾಗ ಮಾತ್ರ ಈ ಶಿಕ್ಷಣ ಏನಾದ್ರು ಬದಲಾವಣೆ ತರಲಿಕ್ಕೆ ಸಾಧ್ಯತೆ ನಿಮ್ಮ ಯೋಜನೆ ಕನಸಿನಿ ಯೋಜನೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಯಶಸ್ವಿ ಆಗ್ಲಿ ಅದು ಇತಿಹಾಸ ಪುಟದಲ್ಲಿ ಒಳ್ಳೇದಂತೇಳಿ ನನ್ನ ಮಾತಾ ಎಲ್ಲರಿಗೂ ನಮಸ್ಕಾರ